ಬಿಜೆಪಿ ಹೊಸ ಟೀಂ ಕಾಲೆಳೆದಿದ್ದಾರೆ ಯತ್ನಾಳ್. ಇದು KJP-2 chapter ಅಂತ ಹೇಳಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳಿದ್ದಾರೆ. ಯಡಿಯೂರಪ್ಪನವರದ್ದು KJP-1, ಮಗನದ್ದು KJP-2, ಇನ್ನು ಬಿಎಸ್ವೈ ಮೊಮ್ಮಗನದ್ದು KJP-3 ಅಷ್ಟೇ ಅಂತ ಹೇಳಿ ಕಾಲೆಳೆದಿದ್ದಾರೆ. ಎಷ್ಟ್ ಚಿತ್ರ ಇತ್ತಲ್ಲ KGF part 1, 2, 3, ಅದೇ ರೀತಿಯಲ್ಲಿ ಯಡಿಯೂರಪ್ಪ ಕೆಜೆಪಿಯ 3 ಪಾರ್ಟ್ ಅಷ್ಟೇ. ಲೋಕಸಭೆಗೆ 28 ಸೀಟ್ ಗೆದ್ದು ತರ್ತೀವಿ ಅಂತಾರೆ. ಒಂದು ಸೀಟ್ ಕಡಿಮೆ ಬಿದ್ರು ಸಿಗರೇಟ್ ಪ್ಯಾಕ್ ಮನೆ ತರ ಇದು ದಬ ದಬ ಬಿದ್ದು ಹೋಗುತ್ತೆ. 28 ಸೀಟ್ ಬರೆದಿದ್ರೆ ಹೈಕಮಾಂಡ್ ಬೀಗ ಕಸಿದುಕೊಳ್ಳುತ್ತೆ. ಇವತ್ತು ಮೌಲ್ಯಾಧಾರಿತ ರಾಜಕಾರಣ ಇಲ್ಲ, ಒಳ್ಳೆಯವರಿಗೆ ಬ್ಲಾಕ್ ಮೇಲ್ ಮಾಡ್ತಾರೆ. 2024ರ ಚುನಾವಣೆ ನಂತರ ಮೇಜರ್ ಆಪರೇಷನ್ ಆಗಬೇಕು, ಇಲ್ಲದೆ ಹೋದ್ರೆ ಮುಂದಿನ ನಿರ್ಣಯವನ್ನ ನಾನ್ ಮಾಡ್ತೇನೆ. ನಾನು ಸಿಎಂ ಆಗೋದಿದ್ರೆ ಯಾರೂ ತಪ್ಪಿಸೋದಕ್ಕೆ ಸಾಧ್ಯ ಇಲ್ಲ. ವಿಜಯಪುರದಲ್ಲಿ ವಿಜಯೇಂದ್ರ ಮೇಲೆ ಗುಡುಗಿದ್ದಾರೆ ಯತ್ನಾಳ್ ಅವರು.
ಹಿಂದೆ KJP ಇತ್ತಲ್ಲ, KJP part 2, ಅದು ಯಾವುದೋ ಇವಂದು ಯಾವ ಹೀರೋದಲ್ಲ, ಅದು ಯಾವ್ದು S KGF part 1, part 2, part 3. ಹಂಗೆ BJP ಒಳಗೆ KJP 1 ಯಡಿಯೂರಪ್ಪನ ಮುಗಿತು, KJP 2 ವಿಜಯೇಂದ್ರನ್, ಇನ್ನು ಅವ್ರ ಮೊಮ್ಮಗಂದು KJP 3.
ಅಲ್ಲ, ಯಾಕೆ ಅಲ್ಲ ಇಷ್ಟೊಂದೆಲ್ಲ ಸರ್, ನಿಮಗೆ ಯಾರ ಅಪೋಸಿಟ್ ಇದ್ರು, ಯಾರು ನಿಮ್ಮನ್ನ ವಿರೋಧ ಮಾಡ್ತಾರೆ?
ನೋಡ್ರಿ, ಅದು ಏನಾಗೋದೈತಿ ಇದಕ್ಕೆಲ್ಲದಕ್ಕೂ ಇದರ ಆಯುಷ್ಯ 2024 ಲೋಕಸಭೆ 28 ಸೀಟ್ ತರ್ತೀನಿ ಅಂತ ಹೇಳ್ಯಾರ. 28ರ ಒಂದೂ ಕಡಿಮೆ ಇತ್ತಂದ್ರು ಇದೇನಿದೆ ಅಲ್ಲ, ಇದು ಒಂದೇನು ಈ ಸಿಗರೇಟ್ ಪ್ಯಾಕೆಟ್ ಏನೋ ಒಂದು ಮನಿ ಮಾಡಿರ್ತಾರಲ್ಲ ಸಣ್ಣ ಹುಡುಗರಿದ್ದಾಗ ನಾವು ಮಾಡ್ತಿದ್ವಲ್ಲ, ಹಂಗೆ ದಬ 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 ಬೀಳ್ತದ ನೋಡ್ರಿ. ಹಿಂದೆ KJP ಇತ್ತಲ್ಲ, KJP part 2, ಅದು ಯಾವುದೋ ಇವಂದು ಯಾವ ಹೀರೋದಲ್ಲ, ಅದು ಯಾವ್ದು S KGF part 1, part 2, part 3. ಹಂಗೆ BJP ಒಳಗೆ ಕೆ.